Hi, welcome to my YouTube channel. ನಿಮಗೆ ಒಂದು ಮಾಹಿತಿ ಮಾಹಿತಿ ತೊಗೊಂಬಂದಿದ್ದೀನಿ. ಯಾವ ಥರ ಅಂದರೆ ಜಮೀನು ಬಗ್ಗೆ ಏನೇನು ತಿಳ್ಕೊಬೇಕು, ಡಾಕ್ಯುಮೆಂಟ್ ಏನೇನು ತಿಳ್ಕೊಬೇಕು ಅಂತ ಹೇಳ್ಬಿಟ್ಟು ಮಾಹಿತಿ ತೊಗೊಬಂದಿದ್ದೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹೊಸ್ದಾಗಿ ಯಾರು ನೋಡ್ತಾ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ಮೈ ಹಂಬಲ್ ರಿಕ್ವೆಸ್ಟ್. ಮಾಹಿತಿ ಏನಂದರೆ ಜಮೀನು ತಗೋ ಯಾವ ಥರ ತೊಗೋಬೇಕು, ಏನೇನು ಚೆಕ್ ಮಾಡಿ ತೊಗೊಬೇಕು ಅಂತ ಹೇಳ್ಬಿಟ್ಟು ಡಾಕ್ಯುಮೆಂಟ್ ಸಮೇತ ಹಾಕ್ತೀನಿ ನಿಮಗೆ. ಏನೇನು ಚೆಕ್ ಮಾಡಬೇಕು ಬೇಸಿಕ್ಕಾಗಿ ಅಥವಾ ಇಂಡಿವಿಜುವಲ್ ಏನೇನು ಚೆಕ್ ಮಾಡಬೇಕು ಅಂತ ಎಲ್ಲ ಡೀಟೇಲ್ಸು ಹೇಳ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್, my humble request. ಮೊದಲನೇದಾಗಿ ನಿಮಗೆ ಜಮೀನನ್ನ ಕೊಳ್ಳುವಾಗ ಏನೇನು ಪರಿಶೀಲನೆ ಮಾಡಬೇಕು, ಏನೇನು ದಾಖಲೆನ ಪರಿಶೀಲನೆ ಮಾಡಬೇಕು ಅಂತೇಳಿ ನಿಮಗೆ ಪಿನ್ ಟು ಪಿನ್ ಮಾಹಿತಿ ಕೊಡ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್, my humble request. ಈ ಎಕ್ಸಾಂಪಲ್ ಜಮೀನು ತಗೊಳಕ್ಕೆ ಹೋಗ್ತೀರಾ, ಅಲ್ಲಿ ಏನೇನು ಡಾಕ್ಯುಮೆಂಟ್ ಚೆಕ್ ಮಾಡಬೇಕು, ಏನೇನು ಕೇಳಬೇಕು ಅವ್ರ ಹತ್ರ, ಓನರ್ ಹತ್ರ ಏನೇನು ಇಸ್ ಕೇಳಿ ಇಸ್ಕೊಬೇಕು, ಮತ್ತು ಲಾಯರ್ ಒಪಿನಿಯನ್ ಯಾವ ಥರ ತೊಗೋಬೇಕು ಅದೆಲ್ಲ ಹೇಳ್ತೀನಿ. ಮೊದಲನೇದಾಗಿ ನಿಮಗೆ ನೋಡಿ, ಮೊದಲನೇದು ಒಂದು point number one R T C ಆಕರ್ ಬಂದು E C M R sale deed mother deed form number ten eleven sketch survey ಟಿಪ್ಪಣಿ ವಂಶವೃಕ್ಷ P T C P T C L act ಸಾಗುವಳಿ ಕಂದಾಯ ರಸೀತಿ, ಇಷ್ಟು ಡಾಕ್ಯುಮೆಂಟ್ ಬೇಕಾಗುತ್ತೆ. ನೋಡ್ಕೊಳ್ಳಿ, ಲೀಸ್ಟ್ ಹಾಕಿದ್ದೀನಿ. ಇಷ್ಟಲ್ಲಿ ಆರ್ ಟಿ ಸಿ ಮೊದಲನೇದು R T C. R T C ಏನಂತಂದರೆ ಇದು ಖರಾಬ್ ಇದೆಯಾ ಅಥವಾ ಏನು ಹಕ್ಕು ಬದಲಾವಣೆ ಆಗಿದೆಯಾ, ಎಷ್ಟು ಜನ ಎಷ್ಟು ಜನ ಇರ್ಬೋದು ಮಾಲೀಕರು ಅಂತ ಗೊತ್ತಾಗುತ್ತೆ ಆರ್ ಟಿ ಸಿಲಿ. ಆರ್ ಟಿ ಸಿಲಿ ಎಷ್ಟು ಜನ ಮಾಲೀಕರಿದ್ದಾರೆ ಅಂತ ಗೊತ್ತಾಗುತ್ತೆ ಫಸ್ಟ್ ಆಫ್ ಆಲ್. ಮತ್ತು ಇದರಲ್ಲಿ ಇದನ್ನು ಆಕಾರ್ ಬಂದು ಅಂತಾರೆ. ಆಕಾರ್ ಬಂದನ್ನ ಜಮೀನು ಸರಿಯಾದ ವಿಸ್ತೀರ್ಣ ದಾಖಲೆ ಇರುತ್ತದೆ. ಅಂದರೆ ವಿಸ್ತೀರ್ಣ ಎಷ್ಟಿದೆ, ಯಾವ ಥರ ಇದೆ ಆಕಾರ್ ಬಂದಲ್ಲಿ ಗೊತ್ತಾಗುತ್ತೆ ನಿಮಗೆ. ವಿಸ್ತೀರ್ಣ ಎಷ್ಟಿದೆ, ಬದಲಾಗಿದೆಯಾ, ಬದಲಾಗಿರುತ್ತದ ಅಥವಾ ಬದಲಾಗಿಲ್ವ ಆಕಾರ್ ಬಂದಲ್ಲಿ ಗೊತ್ತಾಗುತ್ತೆ ನಿಮಗೆ. ನೆಕ್ಸ್ಟ್ ಇ ಸಿ. ಇ ಸಿಯಲ್ಲಿ ನಿಮಗೆ ಸಾಲ ಇದೆಯಾ ಅಥವಾ ಏನಾದರೂ ಫ್ಲಡ್ಸ್ ಮಾಡಿದಾರಾ ಅಥವಾ ಬೇರೆ ಯಾರಾದ್ರು ಮಾರಿದಾರಾ ಅಂತ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ ಇ ಸಿಲಿ ಮಾತ್ರ. ಇ ಸಿಲಿ ಒಂದು ಎಪ್ಪತ್ತು ವರ್ಷದ ಎಂಬತ್ತು ವರ್ಷದ ಇ ಸಿ ತಗೊಳ್ಳಿ, ಗೊತ್ತಾಗುತ್ತೆ ಅಲ್ಲಿ. ನೆಕ್ಸ್ಟ್ ಎಮ್ ಆರ್. ಎಮ್ ಆರಲ್ಲಿ ನಿಮಗೆ ಹಕ್ಕು ಬದಲಾವಣೆ ಆಗಿದೆಯಾ, ಯಾರಿಗೆ ಎಷ್ಟಾಗಿದೆ ಅಂತ ತಿಳಿಬೋದು. ಎಮ್ ಆರಲ್ಲಿ ಡೀಟೇಲ್ಸ್ ಎಲ್ಲ ಬಂದ್ಬಿಡುತ್ತೆ. ಹಕ್ಕು ಬದಲಾವಣೆ ಆಗಿರೋ ಡೀಟೇಲ್ಸು, ಎಷ್ಟು ಜನಕ್ಕೆ ಬದಲಾವಣೆ ಆಗಿದೆ ಅಂತ ಎಲ್ಲಾದರೂ ಎಮ್ ಆರಲ್ಲಿ ಬಂದ್ಬಿಡುತ್ತೆ ನಿಮಗೆ. ಅಥವಾ ಸಾಲ ಗೀಲ ಇದೆಯಾ ಅಥವಾ ಏನಾದರೂ ಆಯ್ತು ಅಲ್ಲಿ ಬಂದ್ಬಿಡುತ್ತೆ. Next sale deed. Sale ಡೀಡಲ್ಲಿ ಎಷ್ಟು ಜನಕ್ಕೆ ಸೇಲ್ ಆಗಿದೆ, ಎಷ್ಟು ಜನಕ್ಕೆ ಸೇಲ್ ಆಗಿದೆ. ಸೇಲ್ ಡೀಡ್ ತುಂಬ ಇರುತ್ತವೆ. ಒಂದು ಐದಾರು ಜನಕ್ಕೆ ಸೇಲ್ ಆಗಿದ್ದರೆ ಐದಾರು ಜನದ್ದು ಇರುತ್ತೆ ಅಲ್ಲಿ ಸೇಲ್ ಡೀಡು. ಸೇಲ್ ಡೀಡ್ ಕೇಳಿ, ಈ ಥರ ಸೇಲ್ ಡೀಡ್ ಕೊಡಿ ಅಂತ ಸಂಬಂಧಪಟ್ಟಿದ್ದು, ಸರ್ವೆ ನಂಬರ್ ಸಂಬಂಧಪಟ್ಟಿದ್ದು ಸೇಲ್ ಡೀಡ್ ಕೊಡಿ ಅಂತ ಕೇಳಿ ನಿಮ್ಮ ಅವ್ರಿಗೆ, ಯಾರ್ಯಾರು ಬೈ ಮಾಡ್ತೀರ ಅವ್ರಿಗೆ. ನೆಕ್ಸ್ಟು ಬಂದು ಮದರ್ ಡೀಡ್ ಅಂತ ಬರುತ್ತೆ. ಮದರ್ ಡೀಡ್ ಅಂದರೆ ಹಳೇ ಕಾಲ ಡಾಕ್ಯುಮೆಂಟು, ರೈಟಿಂಗಲ್ಲಿರೋದು, ಹೆಂಗೆ ಬಂತು ಇವ್ರಿಗೆ ಮೂಲ ಮೂಲ ಪತ್ರ. ಮದರ್ ಡೀಡ್ ಅಂದರೆ ಯಾವ ಥರ ಈ ಜಮೀನು ಹೆಂಗೆ ಬಂತು ಇವ್ರಿಗೆ, ಯಾವ ಥರ ಬಂದಿದೆ, ಗ್ರ್ಯಾಂಟೆಡ್ ಲ್ಯಾಂಡ ಅಥವಾ ಯಾವ ಥರ ನಿಮಗೆ ಮದರ್ ಡೀಡ್ ಅವರಪ್ಪ ಬರ್ಕೊಟ್ಟಿದ್ದಾರಾ ಅಥವಾ ಅವ್ರ ತಂದೆಯಿಂದ ಆಗಿದೆಯಾ ಏನಂತ ಹೇಳ್ಬಿಟ್ಟು ಮದರ್ ಡೀಡ್ ಅಂತ ಇದೆ. ಹಳೇ ಡಾಕ್ಯುಮೆಂಟು, ಬರವಣಿಗೆ ಕೈ ಬರವಣಿಗೆ ಸಿಗುತ್ತೆ ಇದು. ಸುಮಾರು ಎಪ್ಪತ್ತು ಎಂಬತ್ತು ವರ್ಷದ ಡಾಕ್ಯುಮೆಂಟ್ ಇದು. ಇದು ಕೇಳಿ ಅವ್ರನ್ನ ಮದರ್ ಡೀಡ್ ಕೊಡಿ ಅಂತ ಕೇಳಿ ಕೊಡ್ತಾರೆ. ನೆಕ್ಸ್ಟ್ ಬಂದು ನಿಮಗೆ ಹೇಳ್ತೇವೆ, ಹೇಳೋಗ್ತೀನಿ, ಎಲ್ಲ ಹೇಳ್ತಾ ಹೋಗ್ತೀನಿ. ನೆಕ್ಸ್ಟ್ ನಿಮಗೆ ನಮ್ಮ ಫಾರಮ್ ನಂಬರ್ ಟೆನ್, ಇದರಲ್ಲಿ ಎಷ್ಟು ನಿರ್ದಿಷ್ಟ ಅಂಶ ಅಂದರೆ ಎಷ್ಟು bar one bar two bar three ಅಂತ ಅಂಶ ಅಂತ ಬರ್ತಾವಲ್ಲ, ಅದ್ರಲ್ಲಿ ಸಿಕ್ಬಿಡುತ್ತೆ ನಿಮಗೆ. ಇದು ಸೆವೆನ್ ನಂಬರ್ ಫಾರ್ಮ್ ನಂಬರ್ ಟೆನ್ನಲ್ಲಿ ಅಂಶ ಅಂತ ಬರುತ್ತೆ. ಆ ಜಮೀನು ವಿವರ ಸಿಕ್ಬಿಡುತ್ತೆ. Bar one bar two bar three bar four ಆಗಿರೋದೆಲ್ಲ ಸಿಕ್ಬಿಡುತ್ತೆ. ಅಂದರೆ ಹದ್ಬಸ್ತಾಗಿದೆಯಾ ಆಗಿಲ್ವಾ ಅಥವಾ ಇಂಡಿವಿಜುವಲ್ ಆರ್ ಟಿ ಸಿನ ಎಲ್ಲ ಸಿಕ್ಬಿಡುತ್ತೆ ಇದರಲ್ಲಿ ಫಾರ್ಮ್ ನಂಬರ್ ಟೆನ್ನಲ್ಲಿ, ಓಕೆನಾ? ಇದನ್ನು ಮಾತ್ರ ಮರಿಬೇಡಿ, ಚೆಕ್ ಮಾಡ್ಕೊಳ್ಳಿ, ಓಕೆನಾ? ನೆಕ್ಸ್ಟ್ ಬಂದು ನಿಮಗೆ ಸ್ಕೆಚ್ಚು, ಲೆವೆನ್ ಇ ಸ್ಕೆಚ್ಚು. ಒಂದು ಸರ್ವೆ ನಾಮೆ ಜಮೀನಿನ ವಿಭಾಗ ಆಗಿರುವ ಭಾಗದ ಬಗ್ಗೆ ತಿಳಿಯಬಹುದು. ಅಂದರೆ ಸರ್ವೆ ಸ್ಕೆಚ್ಚು ಅಂದರೆ ವಿಭಾಗ ಆಗಿದೆಯಾ, ಜಂಟಿ ಇದೆಯಾ ಆಗಿಲ್ವಾ ಅಥವಾ ಒಟ್ಟಿಗೆ ಇದೆಯಾ ಅಂತೇಳ್ಬಿಟ್ಟು ಸ್ಕರ ಸರ್ವೆ ಸ್ಕೆಚ್ ಸಿಗುತ್ತೆ. ಲೆವೆನ್ ಇ ಸರ್ವೆ ಸ್ಕೆಚ್ ಅಂತ ಕೇಳಿ. ಸೊ ಇದರಲ್ಲಿ ನಿಮಗೆ ವಿಭಾಗ ಆಗಿರೋದು, ಡಿವೈಡ್ ಆಗಿರೋದೆಲ್ಲ ಸಿಗುತ್ತೆ. ನೆಕ್ಸ್ಟು ಅದೇ ಸರ್ವೆ ಸ್ಕೆಚ್ಚಿಂದನೇ ಬಂಡಿ ದಾರಿ ಇದೆಯಾ ಇಲ್ವೋ ಎಲ್ಲ ಗೊತ್ತಾಗ್ಬಿಡುತ್ತೆ ಸರ್ವೆ ಸ್ಕೆಚ್ಚಲ್ಲಿ. ಈ ಸರ್ವೆ ಸ್ಕೆಚ್ಚಲ್ಲಿ ಬಂಡಿ ದಾರಿ ಇದೆಯಾ, ಕಾಲು ದಾರಿ ಇದೆಯಾ, ಮೈನ್ ರೋಡ್ ಇದೆಯಾ ಅಥವಾ ದೊಡ್ಡ ದೊಡ್ಡ ರೋಡ್ ಇದೆಯಾ ಎಲ್ಲ ಗೊತ್ತಾಗ್ಬಿಡುತ್ತೆ ಸರ್ವೆ ಸ್ಕೆಚ್ಚಲ್ಲಿ. ನೆಕ್ಸ್ಟು ಟಿಪ್ಪಣಿ ಜಮೀನು ಆಕಾರ ಅಂಕಿ ಅಂಶ ಗುಣ ತಿಳಿಯಬಹುದು. ಈ ಟಿಪ್ಪಣಿಯಿಂದ ಈ ಟಿಪ್ಪಣಿ ಜಮೀನು ಆಕಾರ ಆಕಾರ ಅಂಕಿ ಅಂಕಿ ಅಂಶ ಅಲ್ಲೇ ಬಂದ್ಬಿಡುತ್ತೆ. ಅಂದರೆ ಹಳೆಯ ಡಾಕ್ಯುಮೆಂಟಲ್ಲಿ ಇರುತ್ತೆ ಇದು, ಹೊಸ ಡಾಕ್ಯುಮೆಂಟಲ್ಲ, ಹಳೆಯ ಡಾಕ್ಯುಮೆಂಟಲ್ಲಿ ಇದು ಬಂದ್ಬಿಡುತ್ತೆ ನಿಮಗೆ. ವಂಶವೃಕ್ಷ, ವಂಶವೃಕ್ಷದಲ್ಲಿ ಎಷ್ಟು ಜನ ಈ ಓನರ್ ಓನರ್ ಇದ್ದಾರೆ, ಓನರ್ಗೆ ಎಷ್ಟು ಜನ ಮಕ್ಕಳು, ಓನರ್ಗೆ ಅಕ್ಕ ತಂಗಿಯರು ಎಷ್ಟು, ಈ ಓನರ್ಗೆ ಫುಲ್ ಡೀಟೇಲ್ಸ್ ಹಿಸ್ಟ್ರಿ ಬಂದ್ಬಿಡುತ್ತೆ. ಅಂದರೆ ಫ್ಯಾಮಿಲಿ ಹಿಸ್ಟ್ರಿ ಫುಲ್ ಎಲ್ಲ ಬಂದ್ಬಿಡುತ್ತೆ. ವಂಶವೃಕ್ಷ ಮಾಲೀಕರು, ಭೂ ಮಾಲೀಕರು ಎಷ್ಟು ಜನ ಅವರೇ, ಎಷ್ಟು ಜನ ಮಕ್ಕಳು, ಎಷ್ಟು ಜನ ಅಕ್ಕ ತಂಗಿಯರು, ಎಷ್ಟು ಜನ ಅಣ್ಣ ತಮ್ಮಿದ್ರು, ಎಲ್ಲ ಡೀಟೇಲ್ಸು ಇದ್ರಲ್ಲಿ ಬರುತ್ತೆ ವಂಶವೃಕ್ಷದಲ್ಲಿ. ನೆಕ್ಸ್ಟು ನಿಮಗೆ P T C L act, ಇದು ಬಂದು ಎಸ್ ಸಿ ಎಸ್ ಟಿಗೆ ಮಾತ್ರ ಸೇರುತ್ತೆ. ಡಿ ಸಿಯಿಂದ P T C L act D ಸಿಯಿಂದ approval ಸಿಗುತ್ತೆ ನಿಮಗೆ. ಡಿ ಸಿ ಕೊಡೋದು ಎಸ್ ಸಿ ಎಸ್ ಟಿ ಲ್ಯಾಂಡಿಗೆ ಮಾತ್ರ ಇದು ಅನ್ವಯ ಆಗುತ್ತೆ. ಇದು ಜನರಲ್ ಪ್ರಾಪರ್ಟಿಗೆ ಅನ್ವಯ ಅನ್ವಯ ಆಗಲ್ಲ, ಎಸ್ ಸಿ ಎಸ್ ಟಿಗೆ ಮಾತ್ರ ಅನ್ವಯ ಆಗೋದು ಈ ಈ fact P T C L. Next ಬಂದು ಸಾಗುವಳಿ ಚೀಟಿ. ಸಾಗುವಳಿ ಚೀಟಿ ಮಂಜೂರಾಗಿದೆಯಾ ಅಂದರೆ ಸರ್ಕಾರದಿಂದ ಮಂಜೂರಾಗಿದೆಯಾ ಏನು, ಸಾಗುವಳಿ ಚೀಟಿ ಕೊಡಿ ಅಂತ ಕೇಳಿ ಕೊಡ್ತಾರೆ. ಸರ್ಕಾರದಿಂದ ಮಂಜೂರಾಗಿದ್ದರೆ ಈ ಸಾಗುವಳಿ ಚೀಟಿ ಸಿಗುತ್ತೆ ಓನರ್ ಹೆಸರಿಗೆ, ಅಂದರೆ ಕೈ ಬರವಣಿಗೆ ಸಿಗುತ್ತೆ. ಕೈ ಬರವಣಿಗೆದು ಸಾಗುವಳಿ ಚೀಟಿ ಬರುತ್ತೆ, ಕೈ ಬರವಣಿಗೆದು. ಕಂದಾಯ up to date tax, tax paid ಆಗಿದೆಯಾ ಇಲ್ವೋ, ಕಂದಾಯ ಕಟ್ತಾ ಇದ್ದಾರಾ, ಕಂದಾಯ ರಸೀತಿ ಕೇಳಿ ಅಪ್ ಟು ಡೇಟ್ ಕಟ್ಟಿದಾರಾ ಕಟ್ಟಿಲ್ವೋ.
ಕಂದಾಯ ರಸೀತಿ. ನೆಕ್ಸ್ಟ್ ನೆಕ್ಸ್ಟ್ ಕಂದಾಯ ರಸೀತಿ, ಅಪ್ ಟು ಡೇಟ್ ಟ್ಯಾಕ್ಸ್ paid. ಇದೆಲ್ಲ ಇಷ್ಟು ಓಕೆ ಅದನ್ನೆಲ್ಲ ಈಸ್ಕೊಂಡು ಲಾಯರ್ ಹತ್ರ ಭೇಟಿ ಮಾಡಿ. ಸೊ ಇದ್ರ ಬಗ್ಗೆ, ಜಮೀನು ಬಗ್ಗೆ ಚೆಕ್ ಮಾಡಿಕೊಡಿ ಅಂತ ಲಾಯರ್ ಹತ್ರ ಲೀಗಲ್ ಕೊಟ್ಟರೆ ಎಲ್ಲ ಎ ಟು ಜಡ್ಡು ಚೆಕ್ ಮಾಡಿಕೊಡ್ತಾರೆ ಅವರು. ಲೀಗಲ್ ಒಪಿನಿಯನ್ ತೊಗೊಳ್ಳಿ, ಬರವಣಿಗೆಯಲ್ಲಿ ತೊಗೊಳ್ಳಿ. ಅದಾದಮೇಲೆ ನೀವು ಅಗ್ರಿಮೆಂಟು ರಿಜಿಸ್ಟ್ರು ಮಾಡ್ಕೋಬೋದು. ಬಟ್ ಲಾಯರ್ ಹತ್ರ ಮಾತ್ರ ಮಿಸ್ ಮಾಡಬೇಡಿ. ಲೀಗಲ್ ಒಪಿನಿಯನ್ ತಗೊಳ್ಳಿ, ಹಿಂಬರಹ ತಗೊಳ್ಳಿ ಲಾಯರ್ ಹತ್ರ. ಅದನ್ನು ತಗೊಂಡಾದ್ಮೇಲೆ ರಿಜಿಸ್ಟ್ರ್ ಮಾಡ್ಕೊಳ್ಳಿ. ರಿಜಿಸ್ಟ್ರಿಗೆ ಅನುಕೂಲ ಆದರೆ ರಿಜಿಸ್ಟ್ರ್ ಮಾಡ್ಕೊಳ್ಳಿ, ಓಕೆನಾ? ಇಷ್ಟೇ, ಇನ್ನೇನಿಲ್ಲ. ಬಟ್ ಇನ್ನೊಂದು, ದಯವಿಟ್ಟು ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಯಾರು ಹೊಸ್ದಾಗಿ ನೋಡ್ತಾ ಇರೋ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you for watching. Bye bye.